ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ Kiran Talks YouTube channel. ನಾನು ನಿಮ್ಮ ಕಿರಣ್.
ಪ್ರಪಂಚದ ಇತಿಹಾಸವನ್ನು ಯಾರು ತಿರುಚಿದರು ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಪ್ರಪಂಚದ ಇತಿಹಾಸವು ಮಾನವನ ಅಸ್ತಿತ್ವದ ಸಾಕ್ಷಿ. ಆದರೆ ನಾವು ಇಂದು ಓದುತ್ತಿರುವ ಇತಿಹಾಸ ನಿಜವಾಗಲೂ ನಿಜವೇ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡುತ್ತೆ. ಅಥವಾ ಅದು ಕೆಲ ಶಕ್ತಿಶಾಲಿಗಳಿಂದ ಬದಲಾಗಿದೆಯೇ? ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುತ್ತೆ ಇತಿಹಾಸ ಅಂದರೆ ಏನು ಅಂತ. ಇತಿಹಾಸ ಅಂದರೆ ಹಿಂದಿನ ಘಟನೆಗಳ ದಾಖಲೆ ಎಂದು ಹೇಳಬಹುದು. ಆದರೆ ಆ ದಾಖಲೆಗಳನ್ನು ಬರೆದವರು ಯಾರು, ಯಾವ ದೃಷ್ಟಿಕೋನದಿಂದ ಬರೆದಿದ್ದಾರೆ ಎಂಬುದು ಬಹಳ ಮುಖ್ಯವಾಗುತ್ತೆ. ಹೀಗಾಗಿ ಇತಿಹಾಸವು ಕೇವಲ ಘಟನೆಗಳ ಸರಣಿಯಲ್ಲ, ಅದು ಬರೆದವರ ದೃಷ್ಟಿಕೋನ ಕೂಡ ಹೌದು. ಯಾಕಂದರೆ ಯಾರು ಇತಿಹಾಸನ ಬರೀತಾರೆ ಅವರು ಅವರ ದೃಷ್ಟಿಕೋನದಿಂದ ಬರೆದಿರ್ತಾರೆ. ಉದಾಹರಣೆಗೆ, ಎರಡು ಯುದ್ಧಗಳು ನಡೀತಾ ಇದ್ದಾವೆ ಅಂತಂದರೆ ಒಬ್ಬ ಗೆದ್ದೇ ಗೆಲ್ತಾನೆ. ಆದರೆ ಆ ಇತಿಹಾಸದಲ್ಲಿ ಯಾರು ಗೆಲ್ತಾರೆ ಅವರ ಕತೆಗಳು ಮಾತ್ರ ಉಳ್ಕೋತವೆ. ಯಾರು ಸೋಲ್ತಾನೆ ಅವರನ್ನ ಜಾಸ್ತಿ ಕಡೆಗಣಿಸಿ ಬರೆದಿರ್ತಾರೆ.
ಯಾಕಂದರೆ ಇತಿಹಾಸ ಬರೆದಿರೋರು ಕೂಡ ಗೆದ್ದವರ ಆಸ್ಥಾನದಲ್ಲೇ ಇರ್ತಾರೆ. ಅವರ ರಾಜರಿಗೆ ಅನುಕೂಲ ಆಗೋ ರೀತಿ ಇತಿಹಾಸನ ಬರೆದಿರ್ತಾರೆ.
ಸ್ನೇಹಿತರೆ, ಪ್ರಪಂಚದ ಬಹುಭಾಗವನ್ನು ಬಹುಕಾಲದವರೆಗೆ ಬ್ರಿಟಿಷರು, ಫ್ರೆಂಚರು ಮತ್ತು ಪೋರ್ಚುಗೀಸರೇ ಪ್ರಪಂಚದ ಬಹುಭಾಗವನ್ನು ಆಳಿರ್ತಾರೆ. ಅವರ ಉದ್ದೇಶ ಕೇವಲ ವ್ಯಾಪಾರ ಅಥವಾ ಆಡಳಿತ ಅಲ್ಲ. ಅವರು ತಮ್ಮ ಸಂಸ್ಕೃತಿಯನ್ನು ಶ್ರೇಷ್ಠ ಎಂದು ತೋರಿಸಲು ಇತಿಹಾಸ ಬದಲಿಸಿದರು. ಅವರು ತುಂಬ ದೇಶಗಳಲ್ಲಿ ವ್ಯಾಪಾರ ಮತ್ತು ಅವರ ಸಂಸ್ಕೃತಿಯನ್ನು ಬಿತ್ತನೆ ಮಾಡಿರ್ತಾರೆ. ಆದರೆ ಅವರು ಬರೆದಿರುವಂಥ ಇತಿಹಾಸದ ದಾಖಲೆಗಳಲ್ಲಿ ಅವರನ್ನು ಶ್ರೇಷ್ಠ ಅಂತ ಮಾತ್ರ ತೋರ್ಪಡಿಸಿರ್ತಾರೆ. ಈಗ ನಾವೆಲ್ಲ ಓದ್ತಾ ಇರೋ ಇತಿಹಾಸದಲ್ಲಿ ಮೆಸೊಪೊಟೇಮಿಯಾ, ಈಜಿಪ್ಟ್, ಗ್ರೀಸ್, ರೋಮ್ ಇವು ಮುಖ್ಯವಾಗಿ ತೋರಿಸಲಾಗುತ್ತದೆ. ಆದರೆ ಭಾರತೀಯ, ಚೀನಿ ಮತ್ತು ಮಾಯನ್ ಅಥವಾ ಆಫ್ರಿಕಾ ನಾಗರಿಕತೆಗಳು ಅಷ್ಟೇ ಪ್ರಾಚೀನವಾದರೂ ಅವುಗಳನ್ನು ಪಾಶ್ಚಾತ್ಯ ಗ್ರಂಥಕಾರರು ಹಿಂಬದಿಗೆ ತಳ್ಳಿದರು. ಕಾರಣ ಇಷ್ಟೇ, ಅವುಗಳಲ್ಲಿ ವಿಜ್ಞಾನ, ವೈದ್ಯಶಾಸ್ತ್ರ, ಖಗೋಳಶಾಸ್ತ್ರದ ಆಳವಾದ ಜ್ಞಾನವಿತ್ತು.
ತತ್ವಶಾಸ್ತ್ರ,
ಸ್ನೇಹಿತರೆ, ಅವಾಗಿನ ಕಾಲದಿಂದನೂ ಯುರೋಪರು ನಾವೇ ಬುದ್ಧಿವಂತರು, ನಾವೇ ಶ್ರೇಷ್ಠರು ಅಂತ ಎಲ್ಲ ಕಡೆ ಹೇಳ್ಕೊಂಡು ಬಂದಿರ್ತಾರೆ. ಅದಕ್ಕೋಸ್ಕರನೇ ಅವರು ಇತಿಹಾಸನ ಬದಲಿಸಿ ನಾವೇ ಶ್ರೇಷ್ಠರು, ನಾವೇ ಬುದ್ಧಿವಂತರು
ಅಂತ ಅವರು ಪ್ರಪಂಚದ ಇತಿಹಾಸಗಳಲ್ಲಿ ದಾಖಲಿಸಿದ್ದಾರೆ.
ಸ್ನೇಹಿತರೆ, ಇತಿಹಾಸ ಯಾವ ಆಧಾರದ ಮೇಲೆ ನಿಂತಿದೆ ಅಂದರೆ, ಯಾವ ರಾಷ್ಟ್ರ ಪ್ರಬಲವೋ ಅದರ ಕಥೆಯೇ ಇತಿಹಾಸದಲ್ಲಿ ಮೇಲುಗೈ ಪಡೆದಿದೆ. ಹೀಗಾಗಿ ಇತಿಹಾಸವು ವಿಜೇತರ ಕಥೆಯಾಗಿ ಉಳಿಯುತ್ತದೆ. ಸ್ನೇಹಿತರೆ, ಇವಾಗಿನ ಪ್ರಪಂಚದಲ್ಲಿ ಆಧುನಿಕ ಪುರಾತತ್ವ, DNA ವಿಶ್ಲೇಷಣೆ ಮತ್ತು ಉಪಗ್ರಹ ಚಿತ್ರಗಳು ಅನೇಕ ಹಳೆಯ ನಂಬಿಕೆಗಳನ್ನು ಪ್ರಶ್ನೆ ಮಾಡ್ತಾ ಇದೆ. ಉದಾಹರಣೆಗೆ ಭಾರತದ ದ್ವಾರಕಾ ಮತ್ತು ಈಜಿಪ್ಟಿನ ಪಿರಮಿಡ್ಗಳು, ಮಾಯನ್ ನಾಗರಿಕತೆಗಳ ಕಾಲಗಣನೆ ವ್ಯವಸ್ಥೆ, ಇವೆಲ್ಲ ಇಂದಿನ ವಿಜ್ಞಾನಕ್ಕೂ ಆಶ್ಚರ್ಯವಾಗಿದೆ. ಇವುಗಳಿಂದ ಸಾಬೀತಾಗಿದೆ, ಇತಿಹಾಸವು ಕೇವಲ ಯುರೋಪ್ನಲ್ಲೇ ಶುರುವಾಗಿಲ್ಲ. ಮಾನವ ಬುದ್ಧಿಯ ಬೆಳಕು ಇಡೀ ಪ್ರಪಂಚದ ವಿವಿಧ ಭಾಗಗಳಲ್ಲಿ ಹೊಳೆಯುತ್ತಿತ್ತು. ನೀವು ಕೇಳುತ್ತಿರುವುದು ಮರೆಮಾಚಿದ ಸತ್ಯ. ನಾನು ನಿಮ್ಮ ಕಿರಣ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.